ನಮಸ್ಕಾರ ಸ್ನೇಹಿತರೆ, Muttinagani ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ.
ಗುಡ್ ಫ್ರೈಡೇ ಕುರಿತು ಪ್ರಬಂಧ. ಪೀಠಿಕೆ. ಗುಡ್ ಫ್ರೈಡೇ ಎನ್ನುವುದು ಕ್ರೈಸ್ತರ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಈ ದಿನದ ವಿಶೇಷತೆ ಏನೆಂದರೆ, ಇದು ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ತಂಗಲ್ಪಟ್ಟ ದಿನವಾಗಿದೆ. ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಈ ದಿನ ಆಚರಿಸಲಾಗುತ್ತದೆ. ವಿಷಯ ವಿವರಣೆ, ಅರ್ಥ ಮತ್ತು ಮಹತ್ವ. ಗುಡ್ ಫ್ರೈಡೇ ಅಂದರೆ ಶುಭ ಶುಕ್ರವಾರ. ಈ ದಿನವನ್ನು ದುಃಖದ ದಿನವಾಗಿಯೂ ಸದ್ಗುಣದ ವಿಜಯದ ದಿನವಾಗಿಯೂ ಪರಿಗಣಿಸಲಾಗುತ್ತದೆ. ಯೇಸು ಕ್ರಿಸ್ತನು ಮಾನವನ ಪಾಪಗಳ ಕ್ಷಮೆಗಾಗಿ ತನ್ನ ಪ್ರಾಣ ತ್ಯಾಗ ಮಾಡಿದ ದಿನವೆಂದೇ ಜನರು ನಂಬುತ್ತಾರೆ. ಆಚರಣೆಗಳು. ಈ ದಿನದಂದು ಕ್ರೈಸ್ತರು ಉಪವಾಸ ಆಚರಿಸುತ್ತಾರೆ. ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆಗಳು, ಧ್ಯಾನ ಕಾರ್ಯಕ್ರಮಗಳು ನಡೆಯುತ್ತವೆ. ಕೆಲವು ಮಂದಿ ನಿಶಬ್ದತೆಯಲ್ಲಿ ದಿನ ಕಳೆಯುತ್ತಾರೆ. ಯೇಸು ಕ್ರಿಸ್ತನ ಬೋಧನೆ. ಗುಡ್ ಫ್ರೈಡೇ ನಮಗೆ ಶಾಂತಿ, ಕ್ಷಮೆ ಮತ್ತು ಪ್ರೀತಿಯ ಸಂದೇಶವನ್ನು ನೀಡುತ್ತದೆ. ಯೇಸುವು ತಾನು ಪೀಡಿತರಾಗುತ್ತಿದ್ದರೂ ಕೂಡ ಎಲ್ಲರಿಗೂ ಕ್ಷಮೆ ತೋರಿದನು. ಇದು ನಿಜವಾದ ಮಾನವೀಯತೆಯ ಮಾದರಿ. ಸಂದೇಶ. ಈ ಗುಡ್ ಫ್ರೈಡೇ ದಿನದ ಮೂಲಕ ನಾವು ಸಹಾನುಭೂತಿ, ಸೇವಾ ಮನೋಭಾವ ಮತ್ತು ಒಟ್ಟಿಗೆ ಬದುಕನ್ನು ಅಳವಡಿಸಿಕೊಳ್ಳೋಣ. ಉಪಸಂಹಾರ. ಗುಡ್ ಫ್ರೈಡೇ ದಿನ ನಮ್ಮ ಜೀವನದಲ್ಲಿ ಶ್ರದ್ಧೆ, ನಂಬಿಕೆ ಮತ್ತು ಶಾಂತಿಯ ಬೆಳಕು ಹಬ್ಬಲಿ. ಎಲ್ಲರಿಗೂ ಗುಡ್ ಫ್ರೈಡೇ ದಿನದ ಶುಭಾಶಯಗಳು.